ನಮಸ್ತೆ ಎಲ್ಲರಿಗೂ, welcome to our YouTube channel. ಈಗ ನಾಮದ ಚಿಲುಮೆಗೆ ಹೋಗ್ತಾ ಇದ್ದೀವಿ ನಾವು. ಎಂಟ್ರೆನ್ಸ್ ಈ ಥರ ಇದೆ ನಿಮಗೆ ನಾಮದ ಚಿಲುಮೆಯಲ್ಲಿ. ಔಟ್ಸೈಡೆಲ್ಲ ಈ ಥರ ಇದೆ. ಮತ್ತು ಪಕ್ಕದಲ್ಲಿ ಅಲ್ಲೇ ಪಾರ್ಕೆಲ್ಲ ಇದೆ, ಮಕ್ಕಳಿಗೆ ಆಟ ಆಡೋದಕ್ಕೆ, ಗೇಮ್ಸ್ ಎಲ್ಲ ಆಡೋ ಆಡೋದಕ್ಕೆ ತುಂಬ ಚೆನ್ನಾಗಿದೆ. ಮಕ್ಕಳಿಗೆ ಪ್ರಾಣಿಗಳು ನೋಡೋದೇ ಒಂದು ಖುಷಿ. ಅದರಲ್ಲಿ ತುಂಬ ಹತ್ತಿರದಿಂದ ನೋಡ್ಬೋದು ಇಲ್ಲಿ ಬಂದರೆ. ಒಳಗಡೆ ಎಂಟ್ರೆನ್ಸ್ ಫೀಸ್ ತೊಗೊಂಡು ಒಳಗಡೆ ಬರಬೇಕಾಗುತ್ತೆ. ಇಲ್ಲ ಹಾಗೆ ಮುಂದೆ ಬಂದರೆ ಇಲ್ಲಿ ಜಿಂಕೆಗಳು, ಕೋತಿಗಳು ತುಂಬಾ ಇದೆ. ಗಿಡ ಮರಗಳೆಲ್ಲ ಸ್ವಲ್ಪ ಒಣಗಿದ್ದಾವೆ, ತುಂಬ ಬಿಸಿಲು, ಮಳೆ ಇಲ್ವಲ್ಲ, ಆದ್ದರಿಂದ ಸ್ವಲ್ಪ ಮಳೆ ಆಯಿತು ಅಂತಂದರೆ ತುಂಬ ಚೆನ್ನಾಗಿರುತ್ತೆ, ಫುಲ್ಲು ಗ್ರೀನಾಗಿರುತ್ತೆ, ನೋಡೋದಕ್ಕೆ ಒಂಥರ ಖುಷಿ ಆಗುತ್ತೆ, ಸಖತ್ತಾಗಿರುತ್ತೆ ನೋಡೋದಕ್ಕೆ ಪ್ಲೇಸ್ ಮಾತ್ರ. ನನ್ನ ಮಗಳಂತೂ ಯಾವಾಗಲೂ ಹೇಳ್ತಾ ಇರ್ತಾಳೆ, ಜಿಂಕೆ ಹತ್ರ ಹೋಗೋಣ, ಕರ್ಕೊಂಡೋಗಿ ಕರ್ಕೊಂಡೋಗಿ ಅಂತ. ಏನೋ ಮಕ್ಳಿಗೆ ಒಂಥರ ಖುಷಿ ಆಗುತ್ತೆ ಅವನ್ನ ಹತ್ರದಿಂದ ನೋಡಿದಾಗ. ಯಾಕೆ ನಿಯರ್ ಬೈ ತುಮಕೂರಲ್ಲಿ ಹತ್ತಿರ ಇರೋದು ಪ್ರಾಣಿಗಳದ ಇನ್ ಪ್ರಾಣಿಗಳನ್ನ ನೋಡೋದು ಅಂತಂದರೆ ಇದು ನಾಮದ ಚಿಲುಮೆಯಲ್ಲಿ. ಆಗಾಗ ಒನ್ ಡೇ ಪಿಕ್ನಿಕ್ ಥರ ಫ್ಯಾಮಿಲಿ ಜೊತೆ ಬಂದರೆ ತುಂಬ ಖುಷಿಯಾಗುತ್ತೆ. ಮಾರ್ನಿಂಗ್ ಒಂದು ಈವ್ನಿಂಗ್ವರೆಗೂ ಆರಾಮಾಗಿ ಎಂಜಾಯ್ ಮಾಡ್ಕೊಂಡು ಹೋಗ್ಬೋದು. ನೋಡಿ ಜಿಂಕೆಗಳೆಲ್ಲ ಎಷ್ಟೊಂದಿದೆ. ಬಟ್ ಔಟ್ಸೈಡ್ ಫುಡ್ಡೆಲ್ಲ ತಂದು ಅಲ್ಲಿ ಏನೂ ಕೊಡೋ ಹಾಗಿಲ್ಲ, ಅದು ಜಿಂಕೆಗಳಿಗೆ ಏನೂ ಹಾಕೋ ಹಾಗಿಲ್ಲ. ಅವಕ್ಕೆ ಜೀವಕ್ಕೆ ಏನಾದರೂ ತೊಂದರೆ ಆಗುತ್ತೆ ಅಂತ ಹೇಳಿ ಔಟ್ಸೈಡ್ ಫುಡ್ಸ್ನ ಅಲೋ ಮಾಡೋದಿಲ್ಲ ಅಲ್ಲಿ ಪ್ರಾಣಿಗಳಿಗೆ ಹಾಕೋದಕ್ಕೆ. ಮತ್ತು ಕೋತಿಗಳಂತೂ ತುಂಬಾ ಇದೆ.
ಹೋತಾ ಇಪ್ಪತ್ತಾತ.
ನೋಡಿ ಬೆಟ್ಟಗಳು, ಮರಗಳೆಲ್ಲ ಎಷ್ಟು ಚೆನ್ನಾಗಿದೆ.
ಇಲ್ಲಿ ಒಂದು ಬಸವಣ್ಣದ ಬಸವಣ್ಣ ಇದೆ. ಮಕ್ಕಳಿಗಂತೂ ಫ್ರೀಯಾಗಿ ಆಟ ಆಡ್ಕೊಂಡು ಗೇಮ್ಸ್ ಎಲ್ಲ ಆಡೋಕ್ಕೆ ಚೆನ್ನಾಗಿದೆ. ಇದು ರಾಮ ಸೀತೆ ಲಕ್ಷ್ಮಣ ಕಾಡಲ್ಲಿ ವನವಾಸಕ್ಕೆ ಅಂತ ಬಂದಾಗ ಇಲ್ಲಿ ಬಂದಿದ್ರಂತೆ. ತಿಲಕ ಇಟ್ಕೊಳ್ಳೋದಕ್ಕೆ ನೀರೇನು ಸಿಗದಿಲ್ದಾಗ ರಾಮ ಬಂಡೆಗೆ ಬಾಣ ಬಿಟ್ಟಾಗ ನೀರು ಚಿಮ್ಮಿರೋದಿದು. ತುಂಬ ಪವಿತ್ರವಾದ ಗಂಗಾಜಲ ಇದು. ಇದನ್ನು ತಲೆ ಮೇಲೆಲ್ಲ ಹಾಕ್ಕೊಂಡು ಕುಡಿತಾರೆ, ತುಂಬ ಒಳ್ಳೆಯದು.